ಹೇಳಿ ಅಣ್ಣ, ಹೆಂಗಿದೆ ಊಟ? ಹೆಂಗಿದೆ ಕ್ವಾಲಿಟಿ ಹೇಗಿದೆ?
ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ.
ಹ್ಞೂ
ಬಡವರಿಗೆ ಇದೆ ಸಾಕು ನಮಗೆ, ಎಲ್ಲ ಊಟನೂ ಚೆನ್ನಾಗಿ ಸಿಗ್ತಾಯಿದೆ, ಟೈಮ್ ಟೈಮ್ಗೆ ಊಟ ಬರ್ತಾಯಿದೆ.
ಹ್ಞೂ ಹ್ಞೂ
ಕಾಸನ್ನೇನು ತೊಗೊಳಲ್ಲ, ಫ್ರೀ ಕೊಡ್ತಾಯಿದ್ದಾರೆ ನಮಗೆ.
ಹೌದಾ? ಎಷ್ಟು?
ಫ್ರೀ ಊಟ ಬರೋದು.
ಇದು ಫ್ರೀನಾ?
ಹಾಂ, ಫ್ರೀ
10 ರೂಪಾಯಿ ಕೊಡೋಂಗಿಲ್ವಾ?
ಇಲ್ಲ, ಕೊಡ್ತಾಯಿದ್ದಾರೆ 10 ರೂಪಾಯಿಗೆ.
ಏಕೆ? 10 ರೂಪಾಯಿ ಕೊಡ್ತಾ ಇದ್ದಾರೆ. ಎಷ್ಟು ವರ್ಷದಿಂದ ಹಿಂಗೆ?
ಇವಾಗ ನಾವು ಏನು ಕಾಸು ಕೊಟ್ಟಿಲ್ಲ, ಫ್ರೀ ಕೊಟ್ಟಿದ್ದಾರೆ.
ಹಾಂ ಹಾಂ,
ಬಂದು ಕೇಳಬೇಕು, ಅನ್ನ ಕೊಟ್ಟರು, ತಿಂತಾಯಿದ್ದೀನಿ.
ಹೌದಾ? ಇಂಥ ದುಡ್ಡು?
ದುಡ್ಡು ಗಿಡ್ಡು ತೊಗೊಳಿಲ್ಲ, ಅದು ಬೋರ್ಡ್ ಹಾಕಿದ್ದಾರೆ.
ಹಾಂ,
ನಾನು ಕೇಳಿದೆ, ಯಾರು ಇಲ್ಲ ಅಂತ ಬಂದು ಊಟ ಮಾಡ್ತಾಯಿದ್ದೀನಿ. ಕೇಳಿದ್ರೆ ಕೊಡ್ತೀನಿ, ಕೊಡ್ತಾರೆ ಸರ್.
ಅಲ್ಲ, ದುಡ್ಡು ಕೊಡದೆ ಊಟ ಕೊಡ್ತಾರಾ? ಹೆಂಗೆ?
ಗೊತ್ತಿಲ್ಲ ಸರ್ ಏನು.
ಹಾಂ, ಪರವಾಗಿಲ್ಲ. ಯಾವ ಊರು ನಿಮ್ಮದು?
ಇಲ್ಲ, ಮೈಸೂರು ಕೆಸರು ಚೆನ್ನಾಗಿದೆ
ಊಟ ಚೆನ್ನಾಗಿದೆ ಊಟ. ಎಷ್ಟು ವರ್ಷದಿಂದ ಇಂದಿರಾ ಕ್ಯಾಂಟೀನ್ ಊಟ ಮಾಡ್ತೀರಾ ನೀವು?
ಸರ್. ಇದು ಯುನೀಕ್ ಎಂಟ್ರೆನ್ಸ್ ಕ್ಲೋಸ್ ಆಗಿಬಿಟ್ಟಿದ್ದು. ಆಮೇಲೆ 10 ರೂಪಾಯಿ 5 ರೂಪಾಯಿ ಕೊಟ್ಟು ತಿಂತಾಯಿದ್ರು.
ಹ್ಞೂ ಹ್ಞೂ
ಇವತ್ತು ಆಸ್ಪತ್ರೆಗೆ ಬಂದು ತೋರ್ಸೋಕ್ಕೆ ಬಂದೆ, ಊಟ ಕೊಟ್ಟರು, ಊಟ ತಿಂತಾಯಿದ್ರು.
ಹ್ಞೂ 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 ಸಿದ್ದರಾಮಯ್ಯವ್ರಿಗೆ ಏನು ಹೇಳ್ತೀರಾ ಹಂಗಾರೆ?
ನಮ್ಮ ಸಿದ್ದರಾಮಯ್ಯನವರು ಏನು ಗ್ರೇಟ್ ಸರ್, ಅವ್ರ ಮಾತೇ ಏನಿಲ್ಲ.
ಹಾಂ ಹಾಂ, ಅನ್ನ ಕೊಟ್ಟಿದ್ದಾರೆ ಅಂತ.
ಅವರು ಅನ್ನ ಕೊಟ್ಟಿದ್ದಾರೆ, ನಾವು ಅವ್ರದ್ದು ಋಣ ತೀರ್ಸೋಕ್ಕಾಗಲ್ಲ.
ಹಾಂ ಹಾಂ
ನಮ್ಮ ಸಿದ್ದರಾಮಯ್ಯವರು ಗ್ರೇಟ್.
ಹಾಂ
ಅವರಿದ್ರೆ ಅನ್ನ ಬಡವ್ರಿಗೆ ಎಲ್ಲರೂ ಹೆಲ್ಪ್ ಇದೆ ಸರ್.
ಹ್ಞೂ ಹ್ಞೂ ಈ ಶುರು ಮಾಡಿದ್ದೆ ಇಂದಿರಾ ಕ್ಯಾಂಟೀನ್ ಶುರು ಮಾಡಿದ್ದೆ ಅವರಲ್ವಾ?
ಅವರೇ, ಅವರಿಂದ ನಮ್ಗೆ ಏನಿಲ್ಲ.
ಹ್ಞೂ ಹ್ಞೂ ಸಿದ್ದರಾಮಯ್ಯಗೆ ಏನು ಹೇಳ್ತೀರಾ? ಹೇಳ್ಬಿಡಿ ನೋಡಿ.
ನಮ್ಮ ಸಿದ್ದರಾಮಯ್ಯಗೆ ಜೈ, ಅವ್ನ ಸಲ್ಯೂಟ್ ಅವ್ರಿಗೆ.
ಹ್ಞೂ
ಅವ್ರು ನಮಗೆ ಅನ್ನ ಕೊಟ್ಟಿದ್ದಾರೆ, ಅವರಿಂದ ನಾವು ಚೆನ್ನಾಗಿದ್ದೀವಿ ಸರ್.
ಹ್ಞೂ ಏನು ಕೆಲಸ ಮಾಡ್ತೀರಾ?
ಸರ್, ಮೆಕ್ಯಾನಿಕ್ ವರ್ಕ್ ಮಾಡೋದು, ಮಂಡಿ ಮೂಲ.
ಎಲ್ಲಿ? ಓಕೆ, ಇಲ್ಲಿ ಹಾಸ್ಪಿಟ್ಲಿಗೆ?
ಆಸ್ಪತ್ರೆ ಮಗನಿಗೆ ತೋರ್ಸೋಕೆ ಬಂದಿದೆ, ಚಿಕ್ಕ ಪಾಪುಗೆ.
ಹಾಂ, ಹೌದಾ?
ನಮ್ಮ ಹೆಂಡತಿ ಈಚೆ ಇದ್ದಾರೆ, ಇಲ್ಲ ಅವ್ರು ಕಟ್ಟಿದ್ದಾರೆ.
ಏನು ಫ್ರೀಯಾಗಿ ಊಟ ಕೊಟ್ಟಿದ್ದೀರ ಅಂತಲ್ಲ ಇವನಿಗೆ, ನಮಗೆ ಯಾಕೆ ಕೊಡಲ್ಲ?
ಈ ಯಾರು ಬರ್ತಾರೆ, ಹಸ್ವಾದವ್ರು ಬಂದರೆ ಫ್ರೀ ಕೊಡಲೇಬೇಕಲ್ವ?
ಒಂದು ನಿಮಿಷ.
ಕಾಸಿಲ್ದವ್ರವ್ರು ಬರ್ತಾರೆ, ಕಾಸಿರೋರು ಬರ್ತಾರೆ. ನನ್ನ ಹೆಸರು ಮನೋಜ್ ಅಂತ. ನಾನು ಕೇರ್ ಆಸ್ಪತ್ರೆ ಇಂದಿರಾ ಕ್ಯಾಂಟೀನ್ ನಡೆಸೋದು. ಸೊ ಇಲ್ಲಿ ಬರ್ತಾರೆ, ಕಾಸಿಲ್ದವ್ರವರು ಬರ್ತಾರೆ, ಕಾಸಿರೋರು ಬರ್ತಾರೆ, ಬಡವರು ಬರ್ತಾರೆ. ಬಟ್ ಅನ್ನಕ್ಕೆ ಅಸ್ತೋರಿಗೆ ಕಾಸಿಲ್ದವರು ಕೊಡ್ತೀವಿ ಊಟ ಅಷ್ಟೇ.
ಹೌದಾ?
ಇಲ್ಲ ಕಾಸಿಲ್ಲ ಅಂತ ಬಂದು ಕೇಳಿದ್ರೆ ನಾವೇ ಕೊಡ್ತೀವಿ.
ಹೌದು. ಅಲ್ಲ, ಅವ್ರು ಮತ್ತೆ ಬರಲ್ಲ, ಒಂದ್ಸಲ ಊಟ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಬಂದಿಲ್ಲ ಅಂದರೂ ಪರವಾಗಿಲ್ಲ, ಹಸ್ಕೊಂಡು ಬಂದಿರ್ತಾರಲ್ವ, ಹಂಗೆ ಕಳ್ಸೋಕ್ಕೂ ಆಗಲ್ಲ. ಕ್ಯಾಂಟೀನ್ ಅವ್ರಿಗೆ ಮಾಡಿರೋದು. ಈಗ ಹಸ್ತವ್ರು ಕಾಸಿಲ್ಲ ಕೊಟ್ಟೇ ಕೊಡ್ತೀವಿ.
ಹಾಂ ಹಾಂ ಹಾಂ
ಕೊಟ್ಮೇಲೆ ತಿಂತಾರೆ ಅವ್ರು. ತಿಂದು ನೆಕ್ಸ್ಟ್ ಟೈಮ್ ಕೊಡಬೇಕು ಅಂದರೆ ಅವರೇ ಬಂದು ಕೊಟ್ಬಿಟ್ಟಿದ್ದಾರೆ ಕಾಸು.
ಹಾಂ ನೋಡಿದ್ರೆ ಎಷ್ಟು ದೊಡ್ಡ ಮನುಷ್ಯ, ಎಂಥ ದೊಡ್ಡ ಹೋಟ್ಲಲ್ಲೂ 10 ರೂಪಾಯಿ ಕೊಟ್ಟು ಬಿಡಲ್ವಲ್ಲಪ್ಪ.
ಇಲ್ಲ, ನಾವು ಕೊಡ್ತೀವಿ.
ಹಾಂ,
ಎಲ್ಲೋ 10 ರೂಪಾಯಿ ಹೋಗುತ್ತೆ ಬರುತ್ತೆ ಅಣ್ಣ.
ಯಾರು ಕಾಂಟ್ರಾಕ್ಟರು?
ನಮ್ಮದು ಆಂಧ್ರದವ್ರು ನಡೆಸೋದು ಕಾಂಟ್ರಾಕ್ಟ್ ಇದು.
ಹ್ಞೂ ಹ್ಞೂ ನೀವು ಇಂದಿರಾ ಕ್ಯಾಂಟೀನಲ್ಲಿ ಕೆಲಸ ಮಾಡೋದು?
ನಾವು ಇಲ್ಲೇ ವರ್ಕ್ ಮಾಡೋದು, ನಾವೇ ಇನ್ಚಾರ್ಜ್ ನಡೆಸೋದು.
ಹೌದಾ? ನಿಮ್ಮ ಹೆಸರು?
ನನ್ನ ಹೆಸರು ಮನೋಜ್ ಅಂತ.
ಒಬ್ಬರೇನಾ?
ನಾನು, ನನ್ನ ವೈಫು,
ಓ, ವೈಫು. ನಿಮ್ಮ ಮಗು ನಿಮ್ಮದೇನಾ?
ನನ್ನ ಮಗಳು.
ಮರದಲ್ಲಿ ನೇತಾಕಿದ್ರಿ.
ಹಾಂ, ನನ್ನ ಮಗಳು.
ಹಾಂ, ಇದು ಹಾಸ್ಪಿಟ್ಲ್ ಜಾಗ ಅಲ್ವಾ, ಸ್ವಲ್ಪ ಚೆನ್ನಾಗಿ ಕೊಡಬೇಕಪ್ಪ.
ಹ್ಞೂ ಅಣ್ಣ, ಅದಕ್ಕೇನೆ.
ಹ್ಞೂ ಸಾಂಬಾರು,
ಸೊಪ್ಪು ಸಾಂಬಾರು.
ಸೊಪ್ಪು ಸಾಂಬಾರು ಎಲ್ಲಿಂದ ಬರುತ್ತೆ ಇದು?
ಕುಂಬಾರ.
ದಿನಕ್ಕೆ ಎಷ್ಟು ಊಟ ಓಡುತ್ತೆ?
ದಿನಕ್ಕೆ ಇಲ್ಲಾಂದ್ರೆ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು 1000 1200 ಜನ ಬರ್ತಾರೆ.
ಹೌದಾ? ಎಲ್ಲ ಪೇಷಂಟ್ಗಳ ಕಡೆಯವರೇ, ಪೇಷಂಟ್ಸ್ ಅವರು?
ಪೇಷಂಟ್ಸ್ ಅವರೇ ಜಾಸ್ತಿ.
ಓಕೆ.
ಅದು ಬಿಟ್ಟರೆ ಈ ಸಿಸ್ಟ್ರು, ಕಾಲೇಜ್ ಹುಡುಗರು, ಕಾಲೇಜ್ ಸ್ಟೂಡೆಂಟ್ಸು.
ಹ್ಞೂ ಹ್ಞೂ
ಚೆಕ್ ಮಾಡಿ.
ಹ್ಞೂ, ಯಾಕಂದರೆ ಪೇಷಂಟ್ ಬರೋರಲ್ಲ, ಸ್ವಲ್ಪ ಚೆನ್ನಾಗಿ ಊಟ ಕೊಡಬೇಕು ಅಲ್ವಾ?
ಹ್ಞೂ, ಹೌದು.
ಹ್ಞೂ, ಎಷ್ಟು 1,500 ಊಟ ಆಗುತ್ತಾ ಇಲ್ಲಿ?
ಹ್ಞೂ, 1,500 ಹೋಗುತ್ತೆ.
ಹೋಗುತ್ತಾ?
ಇದು ಖಾಲಿ ಆದರೆ ಮತ್ತೆ ಇನ್ನೊಂದು ಬಾಕ್ಸ್ ಇಲ್ಲೇ ಅದು ಮೊಸರನ್ನ.
ಹ್ಞೂ, ಮೊಸರನ್ನ ಅಂದರೆ ಇವತ್ತು ಬುಧವಾರ ಮೊಸರನ್ನ ಮತ್ತು.
ಇಲ್ಲ, ಡೈಲಿ ಮೊಸರನ್ನ, ಅನ್ನ ಸಾರು, ಒಂದೊಂದಲ್ಲಿ ಒಂದೊಂದು ಥರ ಸಾಂಬಾರು ಬರುತ್ತೆ, ರಸಮು,
ಹ್ಞೂ, ಓಕೆ ಓಕೆ.
ಸೊಪ್ಪು.
ಹ್ಞೂ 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 ಹ್ಞೂ
ಬೆಳಗ್ಗೆ ಹೊತ್ತು ಇಡ್ಲಿ, ಬಾತು, ಚಿತ್ರಾನ್ನ, ಪುಳಿಯೋಗರೆ.
ಹ್ಞೂ. ಹೌದಾ? ಓಕೆ. ರಾತ್ರಿ ಏನಿಲ್ಲ, ಅನ್ನ ರಸಮ್ನ ಕೊಡ್ತೀರಿ.
ನೈಟು ಮಾಮೂಲಿ ಅನ್ನ ರಸಂ. ಅಮ್ಮ ಎಷ್ಟು?
ಎರಡು.
10 ರೂಪಾಯಿಗೆ ಜನಕ್ಕೆ ಮೋಸ ಆಗ್ಬಾರ್ದಲ್ಲಮ್ಮ.
ಹ್ಞೂ, ಹೌದು, ಅದು ಬೇರೆ ಬೇರೆ ಥರ news ಇದು ಹೋಗ್ಬಿಡುತ್ತೆ ಅದಕ್ಕೆ.
ಹ್ಞೂ,
ಹಾಂ,
ಮೊದಲೇ ಸಿದ್ದರಾಮಯ್ಯ ಅವ್ರ ಸರ್ಕಾರ
ಹ್ಞೂ, ಬಡವ್ರದ್ದು ಅನ್ನ ಇದು.
ಬಡವ್ರಿಗೆ.
ಓಕೆನಾ?
ಎರಡು.
ಯಾವ ನಿಮ್ಮದು?
ಸರ್ ಮೈಸೂರು ಹೆಸರು MMನಗರ.
ಮೈಸೂರೇನಾ? ಇಲ್ಲಿಗೆ ಬಂದಿದ್ದು?
ಮಗುವಿಗೆ ತೋರ್ಸಕ್ಕೆ ಬಂದಿದ್ದೆ
ಮಗುಗೆ ತೋರ್ಸೋ ಬಂದಿದ್ದೀರಾ? ಓಕೆ. ಇವಾಗ ವಾಪಸ್ ಹೊರಟ್ರಾ?
ಸರ್. ಹ್ಞೂ ಆಯ್ತು, ತೋರಿಸಿ.
ಊಟ ಚೆನ್ನಾಗಿಲ್ಲ ಅಂದರೆ ಹೇಳಿ.
ಊಟ ಇಲ್ಲಿಂದ ಏನಿಲ್ಲ ಸರ್, ನಮಗೆ ಇವತ್ತಿಂದ ಅದು ಇದು ತರೋದು ಯಾವಾಗೆಲ್ಲ ಇದೆ ಅವಾಗಿಂದ ನಾವು ಊಟ ಮಾಡ್ತಾ ಇದ್ದೀವಿ, ಏನು ತೊಂದರೆ ಇಲ್ಲ ನಮಗೆ.
ಹಾಂ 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 ಹಾಂ, ಹೌದಾ? ಒಂದು ನಿಮಿಷ. ನಿಮ್ಮದು ಇಂದಿರಾ ಕ್ಯಾಂಟೀನಿಂದನಾ? ಕ್ಯಾಂಟೀನಾ? ಚೆನ್ನಾಗಿದೆ ಊಟ?
ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ, ಜಾಸ್ತಿ ಹೊಟ್ಟೆ ತುಂಬ ಕೊಡ್ತಾರಾ? ಎಷ್ಟು ಅದು ಈಗ ಅದು?
10 ರೂಪಾಯಿ.
ಮೊಸರನ್ನ
ಅದು ಸೇಮ್ 10 ರೂಪಾಯಿ ಅಷ್ಟೇ ನೋಡಿದೆ.
ಏನು ಮಾಡ್ತೀರಾ ನೀವು?
ರಿಪೇರಿ ಮಾಡ್ಕೊಂಡು ಸರ್.
ಹೌದಾ? ಸೂಪರ್. ಇಲ್ಲೇ ಅಲ್ಲೇ ಹತ್ರದಲ್ಲೇ, ಹೊರಗಡೆ ಇಲ್ಲೇ ದಿನ ಊಟ ಮಾಡ್ತೀರಾ?
ಇಲ್ಲೇ ಇದೇ ಕಾಲೇಜು. ಹೌದು,
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಮೇಡಮ್ ಅವ್ರು ಸೇಫಾಗಿ ಮನೆಯಿಂದ ತಂದುಬಿಟ್ಟಿದ್ದಾರೆ ನೋಡಿ. ಚಪಾತಿ ಕೊಟ್ಬಿಟ್ಟಾರ ಮೇಡಮ್ಗೆ, ಅದು ಬೇಡ ಇದೆ. ಅಜ್ಜ, ಊಟ ಚೆನ್ನಾಗಿದೆಯಾ? ಚೆನ್ನಾಗಿ ಮಾಡಿದ್ದಾರಾ? ಅನ್ನ ಬೆಂದಿದ್ಯಾ? ಹ್ಞೂ. ಅಣ್ಣ, ನೀವು ಇಲ್ಲೇ ತೊಗೊಂಡಿದ್ದಾ?
ಇಲ್ಲ, ಅದು ಬೆಳಗ್ಗೆ ತಗೊಂಡಿದ್ದೆ.
ಹಾಂ ಹಾಂ.
ಇವಾಗ ತಿಂತಾ ಇದ್ದೀನಿ.
ಹ್ಞೂ, ತಿನ್ನೋದು ಕಳ್ಸ್ಕೊಟ್ಟಿದ್ರು ಅವನಿಗೆ. ಹ್ಞೂ, ಅಣ್ಣ ಮಾತಾಡಿ ಅಂತ.
ಇಲ್ಲೇ ಹುಟ್ಟಿರೋದು, ಇಲ್ಲೇ ಬೆಳೆದಿರೋದು, ಇಲ್ಲೇ ಆಸ್ಪತ್ರೆಯಲ್ಲಿ ಆಗಿರೋದು ಇವರು.
ಹೌದಾ? ಹೌದಾ?
ಹಾಂ, ಸಲ್ಮಾಮಾಲಿ ಆಗಿರೋದು.
ಅದೇ ಚೆನ್ನಾಗವನೆ. ಹಾಂ, ನಿನ್ನಿಂದ ಚೆನ್ನಾಗವನೆ ಎಲ್ಲ. ಹೇಳಿ ಅಣ್ಣ, ಹೆಂಗಿದೆ ಊಟ? ಹೆಂಗಿದೆ ಕ್ವಾಲಿಟಿ ಹೇಗಿದೆ?
ಚೆನ್ನಾಗಿದೆ.
ಇದು wrightnews.